ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಮನೆ ಸ್ವರ್ಗದಂಥ ಮನೆ. ಈ ಮನೆ ನೋಡೋಕ್ಕೆ ಶೂಟಿಂಗ್ ಅಂತ ಹೋಗಿ ವಾಪಸ್ ಬರೋಕ್ಕೆ ಮನಸ್ಸಾಗ್ತಾ ಇರಲಿಲ್ಲ, ಅಷ್ಟೊಂದು ಚೆನ್ನಾಗಿ ಕಟ್ಟಿರುವಂಥ ಮನೆ. Thanks to R C C ಅಂತ ಹೇಳ್ಬೋದು. ಒಂದು ಒಳ್ಳೆಯ ಮನೆ, ಯೂನಿಕ್ ಮನೆನ ನಮಗೆ ನೋಡೋ ಅವಕಾಶ ಸಿಕ್ತು. ಈ ಇಡೀ ಬಿಲ್ಡಿಂಗಲ್ಲಿ ನಿಮಗೆ ಆರು ಬಾಡಿಗೆ ಮನೆಗಳು, ಜೊತೆಯಲ್ಲಿ ಓನರ್ಗೋಸ್ಕರ ಒಂದು ಡೂಪ್ಲೆಕ್ ಡೂಪ್ಲೆಕ್ಸ್ ಮನೆಯನ್ನು ರೆಡಿ ಮಾಡಿಕೊಟ್ಟಿದ್ದಾರೆ. ಮುಂದಿನ ವಿಡಿಯೋದಲ್ಲಿ ನಾನು ಆ್ಯಕ್ಚುಲಿ ನಿಮಗೆ ಮೇಲ್ಗಡೆ ಟೆರೆಸ್ ಕೂಡ ತೋರಿಸ್ಕೊಡ್ತೀನಿ. ಅಮೇಝಿಂಗಾಗಿ ಕನ್ಸ್ಟ್ರಕ್ಷನ್ ಆಗಿದೆ. ಹೇಗೆ ಈಗ ಹಾಲ್ ನೋಡ್ತಾ ಇದ್ದೀರಾ, ಕಿಚನ್ ನೋಡಿದ್ರಿ, ಬೆಡ್ರೂಮ್ ನೋಡಿದ್ರಿ, ಕಿಡ್ಸ್ ಬೆಡ್ರೂಮ್ ನೋಡಿದ್ರಿ, ಇದೇ ರೀತಿಯಲ್ಲಿ ಟೆರಸಲ್ಲೂ ಕೂಡ ಅಮೇಝಿಂಗ್ ಆಗಿ ಕನ್ಸ್ಟ್ರಕ್ಷನನ್ನು ಮಾಡಿಕೊಟ್ಟಿದ್ದಾರೆ. ಸೊ ನಿಮಗೂ ಕೂಡ ಏನು ನೋಡ್ತಾ ಇದ್ದಾರೆ, ಇದೇ ರೀತಿ ಯೂನಿಕ್ ಮನೆ, ಇಡೀ ಲೈಫ್ ಟೈಮಲ್ಲಿ ನೀವು ಅಂದ್ಕೊಂಡಿರಬಾರ್ದು ಆ ರೀತಿ ಮನೆ ಕಟ್ಕೊಡ್ಬೇಕು ಅಂತಂದರೆ ಆರ್ ಸಿ ಸಿಯನ್ನು ಕಾಂಟ್ಯಾಕ್ಟ್ ಮಾಡಿ, ಅದು ಕೂಡ ಬೆಸ್ಟ್ ಪ್ರೈಸಲ್ಲಿ. ಹೌದು ವೀಕ್ಷಕರೇ, ಈ ಡೂಪ್ಲೆಕ್ಸ್ ಮನೆ ಜೊತೆಯಲ್ಲಿ ಆರು ಬಾಡಿಗೆ ಮನೆ ಇವೆಲ್ಲವೂ ಸೇರಿ ಎಂಬತ್ತೆಂಟು ಲಕ್ಷಕ್ಕೆ ಎಕ್ಸಿಕ್ಯೂಟ್ ಮಾಡಿರುವಂಥದ್ದು. ನೋಡಿ, ಮನೆ ನೋಡಿದ್ರೆ ನೀವೇ ಆಶ್ಚರ್ಯ ಆಗ್ತಾ ಇದ್ದೀರ. ಆ ದೇವರ ಮನೆ ನೋಡಿದ್ರೆ.